ಹಲೋ ಎವ್ರಿವನ್, ನಮಸ್ಕಾರ. ಸರಳ ಸಲಹೆ ಚಾನಲ್ಗೆ ಸ್ವಾಗತ. ನಾನು ಜ್ಯೋತಿ. ಫ್ರೆಂಡ್ಸ್, ಮೊದಲಿಗೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆ ವಿದ್ಯಾ, ಬುದ್ಧಿ, ಆಯುರಾರೋಗ್ಯ ಹೆಸರು ಕೊಟ್ಟು ಆ ದೇವ್ರು ಕಾಪಾಡ್ಲಿ. ಎಲ್ಲರ ಮನೆ ಮನಗಳಲ್ಲಿ ಆ ವರಮಹಾಲಕ್ಷ್ಮಿಯೇ ತುಂಬಿರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಫ್ರೆಂಡ್ಸ್, ನಾನೇನ್ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಗ್ರ್ಯಾಂಡ್ ಆಗಿ ಏನ್ ಮಾಡೋದಿಲ್ಲ, ಸಿಂಪಲ್ ಆಗಿ ಮಾಡ್ತೀನಿ ನಾನು. ಯಾವಾಗ್ಲೂ ವರ್ಷ ವರ್ಷನೂ ಸಿಂಪಲ್ ಆಗೇ ಮಾಡ್ತೀನಿ. ಆ, ವರ್ಷ ವರ್ಷ ಅನ್ಕೋತೀನಿ ಗ್ರ್ಯಾಂಡ್ ಆಗಿ ಮಾಡ್ಬೇಕು ಅಂತ, ಏನೋ ಹೋಗಿ ಏನೋ ಆಗೋಗುತ್ತೆ. ಆ, ಯಾವಾಗ್ಲೂ ಸಿಂಪಲ್ ಆಗೇ ಮಾಡೋದು ನಾನು ಜಾಸ್ತಿ. ಆ, ಬೆಳಗ್ಗೆನೆ ನೈವೇದ್ಯವೆಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸ್ದೆ. ಆ, ಇವಾಗ ಒಂದ್ ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ ಕೂತಿದ್ದೀನಿ. ಬನ್ನಿ ತೋರಿಸ್ತೀನಿ ನಾನು ವರಮಹಾಲಕ್ಷ್ಮಿನ ಹೇಗ್ ಪೂಜೆ ಮಾಡಿದ್ವಿ ಮತ್ತೆ ಹೇಗ್ ಡೆಕೋರೇಷನ್ ಮಾಡಿದ್ನಿ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವಾ, ಇದು ನಮ್ಮ ಮನೆಯ ದೇವ್ರ ಮನೆ. ನಾನು ದೇವ್ರ ಮನೆ ಒಳಗೆ ಜಾಸ್ತಿ ಕೂರಿಸೋದು ವರಮಹಾಲಕ್ಷ್ಮಿನ. ಯಾವಾಗಲೂ ಆಚೆ ಎಲ್ಲ ಹಾಲಲ್ಲೆಲ್ಲ ಕೂರಿಸಲ್ಲ ನಾನು. ದೇವ್ರ ಮನೆ ತುಂಬ ಶುದ್ಧವಾಗಿರುತ್ತೆ. ಆಚೆಗಡೆ ಎಲ್ಲ ಮಕ್ಕಳೆಲ್ಲ ಓಡಾಡ್ತಿರ್ತಾರಲ್ಲ, ಏನಾರು ಮುಟ್ತಾ ಇರ್ತಾರೆ, ಅದಕ್ಕೆ ಸೊ ನಾನು ದೇವ್ರ ಮನೆಯಲ್ಲೇ ಕೂರಿಸೋದು ಯಾವಾಗಲೂ ವರಮಹಾಲಕ್ಷ್ಮಿನ. ಹತ್ರದಿಂದ ತೋರಿಸ್ತೀನಿ ಬನ್ನಿ. ನೋಡಿ, ನಾನು ಈ ಥರ ಮಾಡ್ಕೊಂಡಿದ್ದೀನಿ ಡೆಕೋರೇಷನ್ನು, ನೀವು ನೋಡ್ತಾ ಇರ್ಬೋದು. ಬಳೆಲ್ಲ ಆ ಕಡೆ ಈ ಕಡೆ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗೆ ನಾನು ಕೂರಿಸೋದು. ಸೀರೆ ಎಲ್ಲ ಏನು ಉಡ್ಸಲ್ಲ ನಾನು. ವರ್ಷ ವರ್ಷನೂ ಉಡ್ಸ್ಬೇಕು ಅನ್ಕೋತೀನಿ ಸೀರೆನ, ಬಟ್ ಉಡ್ಸೋಕ್ಕಾಗಲ್ಲ. ಸೀರೆ ಹಂಗೆ ಪಕ್ಕದಲ್ಲಿ ಇಟ್ಬಿಟ್ಟು ಪೂಜೆ ಮಾಡಿಬಿಡ್ತೀನಿ. ನೀವು ನೋಡ್ತಾ ಇರ್ಬೋದು. ನಾನು ಲಕ್ಷ್ಮೀ ಮುಖವಾಡಕ್ಕೂ ಅಷ್ಟೇ ಜಾಸ್ತಿ ಏನು ಡೆಕೋರೇಷನ್ ಮಾಡ್ಕೊಂಡಿಲ್ಲ, ಬರೀ ಅರ್ಶಿನ ಕುಂಕುಮದಿಂದ ಮಾತ್ರ ಡೆಕೋರೇಷನ್ ಮಾಡ್ಕೊಂಡಿರೋದು. ನೀವು ನೋಡ್ತಾ ಇರ್ಬೋದು. ಲಕ್ಷ್ಮಿ ಈ ಥರ ಸಿಂಪಲ್ಲಾಗೆ ಅರ್ಶಿನ ಕುಂಕುಮದಿಂದನೇ ಇದ್ದರೆ ಚೆನ್ನಾಗಿ ಕಾಣಿಸ್ತಾಳೆ. ಮೇಕಪ್ ಎಲ್ಲ ಐಲೈನರು ಲಿಪ್ಸ್ಟಿಕ್ ಎಲ್ಲ ನಾನು ಹಚ್ಚಲ್ಲ ಬೇರೆಯವ್ರ ಥರ. ಈ ಥರ ಸಿಂಪಲಾಗಿ ಮಾಡ್ತೀನಿ ನಾನು. ನಾನು ಲಕ್ಷ್ಮಿ ಮುಖವಾಡಕ್ಕೆ ಓಲೆಗೆ ಹಾಕೊಳ್ಳೋಕ್ಕೆ ತೂತು ಮಾಡಿಸ್ತಾರಲ್ಲ, ಅದು ಮಾಡಿಸಿಲ್ಲ ನಾನು. ಅದು ಮಾಡ್ಸೋಕೆ ನನಗೇನೋ ಇಷ್ಟ ಆಗಲಿಲ್ಲ, ಒಂಥರ ತೂತು ತೂತು ಕಾಣಿಸುತ್ತೆ ಅಂತ ಹೇಳಿ ನಾನೇನೂ ಮಾಡಿಸಿಲ್ಲ. ನೀವು ನೋಡ್ತಾ ಇರ್ಬೋದು ಆ ಕಡೆ ಈ ಕಡೆ ಆಲೆ ಜುಮ್ಕಿ ಹಾಗೆ ದಾರದಲ್ಲಿ ಕಟ್ಟಿಟ್ಕೊಂಡಿದ್ದೀನಿ. ಮತ್ತು ಮೇಲ್ಗಡೆ ಕಿರೀಟದಲ್ಲಿ ನಾನು ಹಾಕಿರೋದು ವಂಕಿ ಉಂಗುರ. ಅವಾಗೆಲ್ಲ ವಂಕಿ ಉಂಗುರ ಅಂತ ಬರುತ್ತೆ, ನೀವು ಇವಾಗಲೂ ಬರ್ತಿದೆ, ನೋಡ್ತಾ ಇರ್ಬೋದು ನೀವು. ಆ ವಂಕಿ ಉಂಗುರನ ನಾನು ಮೇಲ್ಗಡೆ ಕಿರೀಟಕ್ಕೆ ಹಾಕಿದ್ದೀನಿ. ಆ ಥರ ಡೆಕೋರೇಷನ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಕೆಳಗಡೆ ನೋಡ್ತಾ ಇರ್ಬೋದು ನೀವು, ಗಣೇಶನ ಇಟ್ಕೊಂಡಿದ್ದೀನಿ, ಮತ್ತು ಲಕ್ಷ್ಮಿ ವಿಗ್ರಹ ಇಟ್ಕೊಂಡಿದ್ದೀನಿ, ಮತ್ತು ಕುಂಕುಮಾರ್ಚನೆ ಮಾಡಿರೋಂಥ ಕುಂಕುಮ ಇಟ್ಕೊಂಡಿದ್ದೀನಿ. ಕುಂಕುಮಾರ್ಚನೆ ಮಾಡಿದೆ ನಾನು ಬೆಳಗ್ಗೆನೆ. ಮತ್ತು ಇಲ್ಲಿ ಪಕ್ಕದಲ್ಲಿ ಸೀರೆ ಇಟ್ಕೊಂಡಿದ್ದೀನಿ. ನಾನು ಯಾವಾಗಲೂ ವರ್ಷ ವರ್ಷನೂ ಹೊಸ ಸೀರೆ ತಂದು ಪಕ್ಕದಲ್ಲೇ ಇಟ್ಬಿಡ್ತೀನಿ, ಉಡ್ಸಲ್ಲ. ಮತ್ತು ಇಲ್ಲೊಂದು ತಟ್ಟೆಯಲ್ಲಿ ಹಣ್ಣುಗಳು ಇಟ್ಕೊಂಡಿದ್ದೀನಿ, ಒಂದು ಐದಾರು ಹಣ್ಣು ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಮತ್ತು ನಾನು ಒಂದಷ್ಟು, ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿ ಒಂದಷ್ಟು ದುಡ್ಡು ಇಟ್ಕೊಂಡಿದ್ದೀನಿ, ಮತ್ತು ಕಾಯಿನ್ಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಒಬ್ಬಟ್ಟು ಮಾಡಿದ್ದೆ ನಾನು, ಹೆಸರುಬೇಳೆ ಮಾಡಿದ್ದೆ, ಅದನ್ನು ಇಟ್ಟಿದ್ದೀನಿ. ಮತ್ತು ಇಲ್ಲಿ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀನಿ ನಾನಿಲ್ಲಿ.
ಡ್ರೈ ಫ್ರೂಟ್ಸ್ ಯಾವಾಗಲೂ ಇಡ್ತೀನಿ ನಾನು. ಮತ್ತು ಈ ಕಡೆ ಬಂದರೆ ನಾನು ಅರ್ಶಿನ ಕುಂಕುಮ ತಟ್ಟೆ ಇಟ್ಕೊಂಡಿದ್ದೀನಿ, ಅಕ್ಷತೆ ಇದೆಲ್ಲ ಪೂಜೆ ಮಾಡೋಕ್ಕೆ ಇಟ್ಕೊಂಡಿದ್ದು ನಾನು. ಇಲ್ಲಿ ಉದ್ಬತ್ತಿ ಇಡೋದು, ಇಷ್ಟು ನಾನು ಇಟ್ಕೊಂಡಿರೋಂಥ ತಟ್ಟೆಗಳು. ಒಂದು ಐದು ತಟ್ಟೆ ನಾನು ಶಾಸ್ತ್ರಕ್ಕೆ ಅಂತ ಇಟ್ಟಿದ್ದೀನಿ. ಮತ್ತು ನಾನು ಆ ಕಡೆ ಈ ಕಡೆ ಎರಡು ದೀಪ, ಚಿಕ್ಕ ದೀಪ ಇಟ್ಕೊಂಡಿದ್ದೀನಿ, ಮತ್ತು ಒಂದು ದೊಡ್ಡ ದೊಡ್ಡದು ದೀಪಲೆ ಕಂಬ ಇಟ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು. ಸ್ವಲ್ಪ ಹೂವಿಂದ ಅಷ್ಟೇ ಅಲಂಕಾರ ಮಾಡಿರೋದು, ಜಾಸ್ತಿ ಏನು ಹೂವು ನಾನು ಹಾಕೊಂಡಿಲ್ಲ. ನೀವು ನೋಡ್ತಾ ಇರ್ಬೋದು ಎಷ್ಟು ಸಿಂಪಲಾಗೆ ನೀವು ಮಾಡ್ಬೋದು. ತುಂಬ ಸಿಂಪಲಾಗಿ ಮಾಡ್ಬೋದು ಫ್ರೆಂಡ್ಸ್, ತುಂಬ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಏನಿಲ್ಲ. ಈ ಥರ ಸಿಂಪಲಾಗಿ ಮಾಡಿ ಚೆನ್ನಾಗಿ ಪೂಜೆ ಮಾಡಿದ್ರೆ ಅದೇ ಮಹಾಲಕ್ಷ್ಮಿ ಖಂಡಿತ ಒಲ್ದೇ ಒಲ್ತಾಳೆ. ಈ ಕಡೆ ನಾನು ಅರ್ಶಿನ ಕುಂಕುಮ ಕೊಡೋಕ್ಕೆ ಬಳೆಗಳು ಇಟ್ಕೊಂಡಿದ್ದೀನಿ, ಮತ್ತು ಬ್ಲೌಸ್ ಪೀಸು, ಅರ್ಶಿನ ಕುಂಕುಮದ ಪ್ಯಾಕೆಟು ಇಷ್ಟು ಇಟ್ಕೊಂಡಿದ್ದೀನಿ. ಇನ್ನು ಬಳೆಗಳನ್ನ ನಾನು ಇನ್ನೂ ಕಟ್ಟಿಲ್ಲ, ದಾರದಲ್ಲಿ ಕಟ್ಟಬೇಕೀಗ. ಸಂಜೆ ಅಲ್ಲಿ ಬರೋದು ರೆಡಿ ಮಾಡ್ಕೊಳ್ಳೋಣ ಅಂತ ಸುಮ್ಮನಿದ್ದೆ, ಇವಾಗ ಮಾಡಬೇಕು ಎಲ್ಲನೂ. ಅರ್ಶಿನ ಕುಂಕುಮ ಕೊಡೋಕ್ಕೆ ಬ್ಲೌಸ್ ಪೀಸು ಯಾವಾಗಲೂ ಕೊಡ್ತೀನಿ ನಾನು, ವರ್ಷ ವರ್ಷವೂ. ಅರ್ಶಿನ ಕುಂಕುಮದ ಪ್ಯಾಕೆಟು ಎಲ್ಲ ತಾಂಬೂಲ ಕೊಟ್ಟು, ತೆಂಗಿನಕಾಯಿ ಒಂದು ಕೊಡಲ್ಲ ಫ್ರೆಂಡ್ಸ್, ಹಣ್ಣು ಇನ್ನು ಮಿಕ್ಕಿದ್ದೆಲ್ಲ ಕೊಡ್ತೀನಿ. ನೀವು ನೋಡಿದ್ರಲ್ಲ ಅಷ್ಟು ಕೊಡ್ತೀನಿ ನಾನು.
ಫ್ರೆಂಡ್ಸ್ ನೋಡಿದ್ರಲ್ಲ, ನಾನು ಇದೇ ರೀತಿ ಸಿಂಪಲಾಗಿ ಮಾಡೋದು. ವರ್ಷ ವರ್ಷನೂ ಯಾವಾಗಲೂ ಇದೇ ರೀತಿ ಸಿಂಪಲಾಗಿ ಇಷ್ಟ ನನಗೆ, ಸಿಂಪಲಾಗಿ ಮಾಡ್ತೀನಿ ಜಾಸ್ತಿ. ನೈವೇದ್ಯಕ್ಕೆ ಒಬ್ಬಟ್ಟು ನಾನು ಮಾಡಿದ್ದೆ ಒಂದು ಐದಷ್ಟೇ ಬೆಳಗ್ಗೆ, ಹಾಗೇ ಇದೆ, ಇನ್ನು ರುಬ್ಬಿಲ್ಲ, ಕನಕ ಎಲ್ಲ ಹಾಗೇ ಇದೆ. ಇನ್ನು ಮಾಡ್ಬೇಕು ಇವಾಗ ಒಬ್ಬಟ್ಟು, ಇನ್ನು ಒಬ್ಬಟ್ಟು ಮಾಡಿಲ್ಲ ನಾನು, ಇನ್ನು ಮಾಡಬೇಕು. ಇನ್ನು ಮಿಕ್ಕಿದ್ದ ಒಬ್ಬಟ್ಟು ಮಾಡಿ ಮುಗಿಸ್ಬೇಕು ಇವಾಗ. ಸಂಜೆ ಅಷ್ಟರಲ್ಲಿ ಎಲ್ಲ ರೆಡಿ ಮಾಡ್ಕೋಬೇಕು ಅರ್ಶಿನ ಕುಂಕುಮ ಕೊಡೋಕ್ಕೆ. ಮತ್ತು ಪ್ರಸಾದ ಕೊಡ್ತಾಯಿದ್ದೀನಿ ನಾನು ಇವಾಗ. ಅದೇ ಈ ಕಡಲೆ ಮತ್ತು ಸಕ್ಕರೆ ಆಮೇಲೆ ಕೊಬ್ಬರಿ ಹಾಕಿ ಮಾಡ್ತೀವಲ್ಲ ಪುಡಿ, ಅದನ್ನು ಕೊಡ್ತೀನಿ ವರ್ಷ ವರ್ಷನೂ ಆ ಥರ ಕೊಡ್ತೀನಿ ನಾನು ಎಲ್ಲರಿಗೂ. ಸೊ that's it friends, ಮತ್ತೊಮ್ಮೆ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thanks for watching. ಧನ್ಯವಾದಗಳು ನಿಮಗೆಲ್ಲರಿಗೂ.